Hello besties, welcome back to filmy story line. ಇವತ್ತು ನಾನು ಹಿಂದಿಯಲ್ಲಿ ರೀಸೆಂಟಾಗಿ ರಿಲೀಸ್ ಆಗಿರೋಂಥ Laapataa Ladies ಅನ್ನೋ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಮೂವಿ ಕೊನೆಯಲ್ಲಂತೂ ಚಿಕ್ಕದಾದ ಒಂದು ಸ್ಮೈಲು ಹಾಗೆ ಕಣ್ಣಂಚಿನಲ್ಲಿ ಸ್ವಲ್ಪ ಕಣ್ಣೀರು ಬರದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವು ಮೂವಿ ವಾಚ್ ಮಾಡೋಕ್ಕಿಂತ ಮುಂಚೆ ಯಾರಾದರೂ ಲೈಕ್ ಮಾಡದೆ ಮೂವಿ ವಾಚ್ ಮಾಡ್ತಾ ಇದ್ದರೆ ನಿಮ್ಮ ಒಂದು ಲೈಕ್ಸಿಂದ ಯೂಟ್ಯೂಬ್ ನನ್ನ ಚಾನಲ್ನ ಬೇರೆಯವ್ರಿಗೂ ಕೂಡ ಸಜೆಸ್ಟ್ ಮಾಡುತ್ತೆ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ, ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Movie ಸ್ಟಾರ್ಟಿಂಗ್ನಲ್ಲಿ ಈ ಫಿಲಮ್ನ ಹೀರೋ ಹೀರೋಯಿನ್ ಆಗಿರೋ ಅಂತ ದೀಪಕ್ ಹಾಗೇನೆ ಪೂಲ್ ಕುಮಾರಿ ಅನ್ನೋರ್ನ ನೋಡ್ತೀವಿ. ಅವರಿಬ್ರು ಕೂಡ ಹೊಸದಾಗಿ ಮದುವೆ ಆಗಿರ್ತಾರೆ. ಹಾಗೇನೆ ದೀಪಕ್ ಪೂಲ್ ಕುಮಾರಿನ ಅವ್ರ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಅವತ್ತಿನ ದಿವಸನೇ ಹೊರಟಿರ್ತಾರೆ. ಹಾಗೇನೆ ದೀಪಕ್ ಮನೆಗೆ ಹೋಗ್ಬೇಕು ಅಂತಂದ್ರೆ ಸ್ವಲ್ಪ ದೂರ ಬೈಕಲ್ಲಿ ಬಿಡಿಸ್ಕೊಳ್ತಾರೆ, ಅದಾದ್ಮೇಲೆ ದೋಣಿಯಲ್ಲಿ, ಅದಾದ್ಮೇಲೆ ಟ್ರೈನಲ್ಲಿ, ಸೊ ನೆಕ್ಸ್ಟು ಬಸ್ಸಲ್ಲಿ ಇಷ್ಟು ಮಟ್ಟಿಗೆ ಜರ್ನಿ ಮಾಡಿ ದೀಪಕ್ ಮನೆಗೆ ಹೋಗ್ಬೇಕಾಗಿರತ್ತೆ. ಸೊ ಅದೇ ಪ್ರಕಾರ ಪೂಲ್ ಕುಮಾರಿ ಹಾಗೆ ದೀಪಕ್ ಇಬ್ರು ಕೂಡ ದೋಣಿಯಲ್ಲಿ ಬಂದು ಒಂದು ಬಸ್ಸಲ್ಲಿ ಹತ್ ಕುತ್ಕೊಳ್ತಾರೆ. ಅಲ್ಲಿ ತುಂಬಾನೇ ಕ್ರೌಡ್ ಇರೋದ್ರಿಂದ ದೀಪಕ್ ಪೂಲ್ ಕುಮಾರಿ ಹತ್ರ ನಿನ್ನ ಹತ್ರ ಇರೋಂಥ ಜುವೆಲ್ಸ್ ಎಲ್ಲದನ್ನು ಕೂಡ ಈ ಕರ್ಚೀಫಿಗೆ ಹಾಕ್ಬಿಟ್ಟು ಕೊಡು, ಕಳ್ತನ ಆದರೆ ಕಷ್ಟ, ನಾನು ಜೋಪಾನವಾಗಿ ಇಟ್ಕೊಳ್ತೀನಿ ಅಂತ ಹೇಳಿ ಬಿಚ್ಚಿಸಿ ಇಟ್ಕೊಳ್ತಾರೆ. ಅದಾದಮೇಲೆ ಟ್ರೈನಿಗೆ ಬಂದು ನೋಡಿದ್ರೆ ಅಲ್ಲಿಗೆ ಆಲ್ರೆಡಿ ಮೂರು ಕಪಲ್ಸ್ ಇದೇ ಥರ ಹೊಸ್ದಾಗಿ ಮದುವೆ ಆಗಿರೋರ್ ಮುಖದ ಮೇಲ್ಗಡೆ ಬಟ್ಟೆ ಹೊತ್ಕೊಂಡು ಕೂತಿರ್ತಾರೆ. ಹಾಗೆಯೇ ಅಲ್ಲೇ ಇದ್ದಂಥ ಹೊಸದಾಗಿ ಮದುವೆ ಆಗಿರೋ ಅಂಥ ಪ್ರದೀಪ್ ಅನ್ನೋ ಅವ್ರ ತಾಯಿ, ನನ್ನ ಮಗ ಮದುವೆಗೆ ಐವತ್ತು ಸಾವಿರ ಕ್ಯಾಶು ಹಾಗೆಯೇ ಮೋಟಾರ್ ಬೈಕ್ ಇಸ್ಕೊಂಡ, ನೀನೇನು ಇಸ್ಕೊಂಡೆ ಅಂತ ದೀಪಕ್ಕಿಗೆ ಕೇಳೋವಾಗ ದೀಪಕ್ ಏನು ಮಾತಾಡದೇ ಇರೋದನ್ನ ನೋಡಿ ನನ್ಗನ್ಸೋ ಪ್ರಕಾರ ಹುಡ್ಗನಿಗೇನೋ ಕೊರತೆ ಇರಬೇಕು, ಅದಕ್ಕೆ ಏನೂ ಇಸ್ಕೊಂಡಿಲ್ಲ ಅಂತ ಅನ್ಕೊಳ್ತಾರೆ. ಹಾಗೆ ಈ ಕಡೆ ಹೀರೋಯಿನಿಗೆ ಟ್ರೈನಲ್ಲಿ ಕೂರೋದಕ್ಕೆ ಸೀಟ್ ಇರತ್ತೆ, ಹೀರೋಗೆ ಇನ್ನೂ ಕೂಡ ಸಿಕ್ಕಿರೋದಿಲ್ಲ. ಅವ್ರು ಕೂತಂಥ ಪ್ಲೇಸ್ನ ಅಕ್ಕಪಕ್ಕ ಜನರೆಲ್ಲರೂ ಕೂಡ ಸ್ಟಾಪಲ್ಲಿ ಇಳ್ಕೊಂಡೋದಾಗ ಎದುರುಗಡೆ ಕೂತಿದ್ದಂಥ ಪ್ರದೀಪು ಅವ್ರ ಹೆಂಡ್ತಿನ ಕರ್ಕೊಂಡು ಪೂಲ್ ಕುಮಾರಿ ಪಕ್ಕದಲ್ಲೇ ಕೂತ್ಕೊಳ್ತಾರೆ. ಹೊರಗಡೆ ಹೋದಂಥ ದೀಪಕ್ ಒಳಗಡೆ ಬರೋಷ್ಟ್ರೊಳಗಾಗ್ಲೇ ಪೂಲ್ ಕುಮಾರಿ ಪಕ್ಕದಲ್ಲಿ ಯಾವುದೇ ಸೀಟ್ ಇರೋದಿಲ್ಲ. ಸೊ ಇದರಿಂದ ಹೀರೋ ಬೇರೆ ಪ್ಲೇಸಲ್ಲಿ ಕೂತ್ಕೊಳ್ತಾರೆ. ಅವ್ರ ಸ್ಟಾಪ್ ಬರ್ತಾ ಇದ್ದಂಗೆನೆ ಪೂಲ್ ಕುಮಾರಿನ ಕರ್ಕೊಂಡು ಟ್ರೈನಿಂದ ಕೆಳಗಿಳಿದು ಒಂದು ಬಸ್ ಹತ್ಕೊಂಡು ಸೀದಾ ಅವ್ರ ಊರ ಹತ್ರ ಬರ್ತಾರೆ. ಅವ್ರು ಬರೋದನ್ನೇ ಅವ್ರ ಊರ್ನಲ್ಲಿ ಎಲ್ಲರೂ ಕೂಡ ಕಾಯ್ಕೊಂಡು ಕೂತಿರ್ತಾರೆ. ಹಾಗೆ ಬರ್ತಿದ್ದಂಗೆನೆ ಜೋರ್ ಸ್ವಾಗತದೊಂದಿಗೆ ಅವರಮ್ಮ ಆರತಿ ತಟ್ಟೆ ತಗೊಂಡು ಬಂದು ಆರತಿ ಬೆಳಗಿ ಮುಖ ತೆಗಿಯಮ್ಮ, ಕುಂಕುಮ ಇಡಬೇಕು ಅಂತ ಹೇಳುವಾಗ ಮುಖ ತೆಗೆದು ನೋಡಿದ್ರೆ ಊರ್ನವ್ರಿಗೆ ಜೊತೆಗೆ ಹೀರೋಗೂ ಕೂಡ ದೊಡ್ಡ ಶಾಕ್ ಆಗುತ್ತೆ. ಜೊತೆಗೆ ಬಂದಿದ್ದು ಪೂಲ್ ಕುಮಾರಿ ಆಗಿರೋದಿಲ್ಲ, ಬೇರೊಂದು ಹುಡುಗಿ ಆಗಿರ್ತಾಳೆ. ಸೊ ಹೀರೋಗೆ ಕನ್ಫ್ಯೂಷನ್ ಆಗಿ ಅಷ್ಟೊತ್ತಿನಲ್ಲಿ ಪೂಲ್ ಕುಮಾರಿ ಬದಲು ಮತ್ತೊಂದು ಹುಡುಗಿನ ಕರ್ಕೊಂಡು ಬಂದಿರ್ತಾಳೆ. ಅವಳತ್ರ ನಿನಗಾದ್ರೂ ಗೊತ್ತಾಗ್ಲಿಲ್ವಾ ಅಂತ ವಿಚಾರಿಸೋವಾಗ ಹೊಸ ಕೋಟು, ಹೊಸ ಶೂಸು, ಮುಖ ನೋಡೋ ಹಾಗಿಲ್ಲ, ಬರೀ ಕಾಲೇ ನೋಡಬೇಕಾಗಿತ್ತು, ನಾನು ಅದನ್ನು ಅಬ್ಸರ್ವ್ ಮಾಡ್ದೇ ಸೀದಾ ಬಂದ್ಬಿಟ್ಟೆ ಅಂತ ಹೇಳ್ತಾಳೆ. ಹಾಗೇನೆ ನಿಮ್ಮ ಮನೆಯವ್ರಿಗೆ ಫೋನ್ ಮಾಡಲಿಕ್ಕೆ ನಂಬರ್ ಇದ್ರೆ ಕೊಡು ಅಂತ ಹೇಳೋವಾಗ ಸರಿ ಅಂತ ಹೇಳಿ ಬಂದಂಥ ಹೊಸ ಹುಡುಗಿ ಒಂದು ನಂಬರ್ ಕೊಡ್ತಾಳೆ. ಹಾಗೇನೆ ಅವಳಿಗೆ ಪರಿಚಯ ಕೂಡ ಮಾಡ್ಕೊಳ್ತಾಳೆ. ಅವಳ ಹೆಸರು ಪುಷ್ಪ, ಹಾಗೇನೆ ಅವಳ ಗಂಡನ ಹೆಸರು ಪಂಕಜ್ ಅಂತ. ಹಾಗೆ ಈ ಕಡೆ ನೋಡಿದ್ರೆ ವಿಂಡೋ ಸೈಡಲ್ಲಿ ಆರಾಮ್ಸೆ ಕೂತು ನಿದ್ದೆ ಮಾಡ್ತಾ ಇದ್ದಂತ ಹೀರೋಯಿನ್ನಿಗೆ ಎಚ್ಚರ ಆಗತ್ತೆ. ಎಲ್ಲಾ ಕಡೆನೂ ಕೂಡ ದೀಪಕ್ಕನ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆದ್ರೆ ಅವಳ ಗಂಡ ಎಲ್ಲೂ ಕೂಡ ಸಿಗೋದೇ ಇಲ್ಲ. ಇದೇ ಗಾಬರಿನಲ್ಲಿ ಅವಳು ಹುಡುಕ್ತಾ ಇರ್ಬೇಕಾದ್ರೆ ಜಯ ಹಾಗೆ ಪ್ರದೀಪ್ ಜೋಡಿನ ನಾವೀ ಮೊದಲೇ ಟ್ರೈನಲ್ಲಿ ನೋಡಿದ್ವಿ. ಜಯ ಟ್ರೈನಿಂದ ಮಿಸ್ ಆಗಿದ್ದಾಳೆ ಅನ್ನೋ ವಿಚಾರ ಪ್ರದೀಪಿಗೆ ಗೊತ್ತಾಗತ್ತೆ. ಇದರಿಂದ ಪ್ರದೀಪಿಗಂತೂ ಸಖತ್ ಕೋಪ ಬರುತ್ತೆ. ಆದರೆ ಪ್ರದೀಪ್ ನಮ್ಮ ಜಯನ್ನ ಹತ್ರ ತುಂಬಾನೇ ಒಡವೆಗಳಿದ್ವು. ಸೊ ಆ ಒಡವೆಗಳನ್ನೆಲ್ಲ ಹಾಕ್ಕೊಂಡು ಎಲ್ಲಿಗೆ ಹೋಗಿರ್ಬೋದು, ಆದಷ್ಟು ಬೇಗ ಅವಳನ್ನ ಹುಡುಕು ಅಂತ ಹೇಳ್ತಾರೆ. ಸೊ ಇದಕ್ಕೆ ಪ್ರದೀಪ್ ಸರಿ ಅಂತ ಒಪ್ಕೊಳ್ತಾನೆ. ಹಾಗೇನೆ ಪಾಪ ಪೂಲ್ ಕುಮಾರಿ ನೋಡಿದ್ರೆ ಎದ್ರುಕೊಂಡಿದ್ದಂಥವ್ರು ಇಡೀ ರಾತ್ರಿ ಏನ್ ಮಾಡಬೇಕು ಅಂತ ತುಂಬಾನೇ ಯೋಚಿಸಿದಂಥವ್ರು ಒಂದು ಟಾಯ್ಲೆಟೇ ಸೇಫ್ ಪ್ಲೇಸ್ ಅನ್ಕೊಂಡಂಥವ್ರು ಆ ಟಾಯ್ಲೆಟ್ನಲ್ಲೇ ಇಡೀ ರಾತ್ರಿ ಅವ್ರ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ನೆಕ್ಸ್ಟ್ ನಾವು ನೋಡ್ತೀವಿ ದೀಪಕ್ ಮನೆ ಸೇರ್ಕೊಂಡಿರೋಂಥ ಪುಷ್ಪನ. ಎಲ್ಲರೂ ನಿದ್ದೆ ಮಾಡಿದ್ಮೇಲೆ ಮೆಲ್ಲಗೆ ಎದ್ದಂಥ ಪುಷ್ಪ ಮನೆಯಿಂದ ಆಚೆ ಬರ್ತಾರೆ. ಹಾಗೇನೆ ತನ್ನ ಹತ್ರ ಮೊಬೈಲ್ ಇರೋದಾಗಿ ಯಾರ ಹತ್ರನೂ ಕೂಡ ಹೇಳಿರೋದಿಲ್ಲ. ಮೆಲ್ಲಗೆ ಕಳ್ತನದಿಂದ ಮೊಬೈಲ್ನ ಆಚೆ ತೆಗೆದಂಥ ಪುಷ್ಪ ಅದರಲ್ಲಿದ್ದಂಥ ಸಿಮ್ಮನ್ನ ಬೆಂಕಿನಲ್ಲಿ ಸುಟ್ಟಿ ಆಚೆ ಎಸೆದು ಒಂದು ನಿರ್ಮಲವಾದ ಸ್ಮೈಲ್ ಕೊಡ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಟಾಯ್ಲೆಟ್ನಲ್ಲಿ ಹೀರೋಯಿನಿಗೆ ಎಚ್ಚರ ಆಗತ್ತೆ. ಸೊ ಪ್ಲಾಟ್ಫಾರ್ಮ್ನಲ್ಲಿ ಏನ್ ಮಾಡಬೇಕು ಅಂತ ಗೊತ್ತಾಗ್ದೇ ನಿಂತಿರೋವಾಗ ಚೋಟು ಅನ್ನೋ ವ್ಯಕ್ತಿ ಪರಿಚಯ ಆಗ್ತಾರೆ. ಸೊ ಹೀರೋಯಿನ್ ಹಾಗೆ ಚೋಟು ಇಬ್ರು ಕೂಡ ಟ್ರೈನ್ ಮಾಸ್ಟರ್ ಹತ್ರ ಬಂದು ತಾನು ತನ್ನ ಗಂಡ ಬಿಟ್ಟು ಹೋಗಿರೋದಾಗಿ ತಿಳಿಸ್ತಾರೆ. ಹಾಗೆಯೇ ಟ್ರೈನ್ ಮಾಸ್ಟರು ಹೀರೋಯಿನಿಗೆ ಹೆಲ್ಪ್ ಮಾಡೋದಕ್ಕೋಸ್ಕರ ಅವ್ರ ಅಡ್ರೆಸ್ನ ತಿಳ್ಕೊಳ್ಳಿಕ್ಕೋಸ್ಕರ ಹಾಗೇನೆ ಅವ್ರ ಗಂಡನ ಮನೆ ಅಡ್ರೆಸ್ನ ತಿಳ್ಕೊಳ್ಳಿಕ್ಕೋಸ್ಕರ ತುಂಬಾನೇ ಟ್ರೈ ಮಾಡ್ತಾರೆ. ಬಟ್ ಯಾವುದು ಗೊತ್ತಾಗದೇ ಇದ್ರೂ ಕೂಡ ಕೈ ಮೇಲಿದ್ದಂಥ ಮೆಹಂದಿಯಿಂದ ಅವ್ರ ಗಂಡನ ಹೆಸರು ದೀಪಕ್ ಅಂತ ಗೊತ್ತಾಗತ್ತೆ. ಹಾಗೇನೆ ಸ್ಟೇಷನ್ ಮಾಸ್ಟ್ರು ಎಷ್ಟೇ ಸಲ ಟ್ರೈ ಮಾಡಿದ್ರು ಕೂಡ ಹೀರೋಯಿನ್ ಊರು ಯಾವುದು ಅಂತ ಗೊತ್ತಾಗದೇ ಇದ್ದಿದ್ರಿಂದ ಹಾಗಿದ್ರೆ ಒಂದು ಕೆಲಸ ಮಾಡೋಣ, ಪೊಲೀಸ್ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ತಾರೆ. ಬಟ್ ಹೀರೋಯಿನಿಗೆ ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅಷ್ಟ್ರ ಮಟ್ಟಿಗೆ ಸರಿ ಅನ್ಸೋದಿಲ್ಲ. ಇದರಿಂದ ನನ್ನ ಗಂಡ ಬರೋವರೆಗೂ ಕೂಡ ನಾನು ಕಾಯ್ತೀನಿ, ಅವ್ರು ಬಂದೇ ಬರ್ತಾರೆ ಅಂತ ಹೇಳಿ ರೈಲ್ವೆ ಸ್ಟೇಷನ್ ಪ್ಲ್ಯಾಟ್ಫಾರ್ಮ್ನಲ್ಲೇ ಇರ್ತೀನಿ ಅಂತ ಹೇಳಿ ಡಿಸೈಡ್ ಮಾಡ್ಕೊಳ್ತಾರೆ. ಹಾಗೆ ಈ ಕಡೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಪುಷ್ಪ ತಾನು ಹಾಕೊಂಡ್ಬಂದಿದ್ದಂಥ ಅಷ್ಟು ಜ್ಯುವೆಲ್ಸ್ನು ಕೂಡ ದೀಪಕ್ ತಾಯಿ ಕೈಲಿ ಕೊಟ್ಟು, ನಾನು ಇಲ್ಲಿಂದ ಹೋಗೋವಾಗ ವಾಪಸ್ ಕೊಡಿ, ಅಲ್ಲಿವರೆಗೂ ನಿಮ್ಮ ಹತ್ರನೇ ಸೇಫ್ ಆಗಿರಲಿ ಅಂತ ಹೇಳಿ ಕೊಟ್ಬಿಡ್ತಾಳೆ. ಹಾಗೆಯೇ ದೀಪಕ್ ನೆಕ್ಸ್ಟ್ ಡೇ ಮಾರ್ನಿಂಗ್ ಆದರೂ ಕೂಡ ಇನ್ನೂ ಹೀರೋಯಿನ್ ಸಿಕ್ಕಿಲ್ಲದೆ ಇರೋದ್ರಿಂದ ತುಂಬಾ ಯೋಚನೆ ಮಾಡಿ ಈಗಲಾದರೂ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ ಡಿಸೈಡ್ ಮಾಡ್ಕೊಳ್ತಾರೆ. ಹಾಗೆಯೇ ಜೊತೆಗೆ ಪುಷ್ಪನ್ನು ಕೂಡ ಕರ್ಕೊಂಡು ಹೋಗಬೇಕು ಅಂತ ಹೇಳಿದ್ರಿಂದ ಪುಷ್ಪ ಸ್ಟೇಷನ್ ಅಂತೆಲ್ಲ ಬಂದರೆ ನನಗೆ ಭಯ ಆಗತ್ತೆ ಅಂತ ಹೇಳ್ತಾಳೆ. ಸೊ ಇದರಿಂದ ದೀಪಕ್ ಹಾಗೆ ಅವನ ಫ್ರೆಂಡ್ಸ್ ಎಲ್ಲರೂ ಕೂಡ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಬರ್ತಾರೆ. ಸೊ ಇವ್ರ ಕಂಪ್ಲೇಂಟ್ ನ ರಿಸೀವ್ ಮಾಡ್ಕೊಂಡಂತ ಇನ್ಸ್ಪೆಕ್ಟರು ನನ್ಗನ್ಸೋ ಪ್ರಕಾರ ನಿಮ್ ವೈಫ್ ಮೈ ಮೇಲಿದ್ದಂತ ಒಡವೆನೆಲ್ಲ ತಗೊಂಡು ಪರಾರಿ ಆಗಿರ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ದೀಪಕ್ ಹಾಗೇನಿಲ್ಲ, ಬಸ್ನಲ್ಲಿ ಕ್ರೌಡ್ ಜಾಸ್ತಿ ಇದ್ದಿದ್ರಿಂದ ಒಡವೆಗಳನ್ನೆಲ್ಲ ನಾನೇ ಬಿಚ್ಚಿಸಿಟ್ಕೊಂಡಿದ್ದೆ ಅಂತ ತಿಳಿಸ್ತಾರೆ. ಹಾಗೇನೆ ಇನ್ಸ್ಪೆಕ್ಟರ್ ಮೂರ್ತಿನ ನೋಡ್ತಾ ಇದ್ರೆ ಸ್ವಲ್ಪ ಡಿಮ್ಯಾಂಡ್ ಜಾಸ್ತಿ ಅಂತ ಅನ್ಸುತ್ತೆ. ಸೊ ಇವ್ರ ಕೇಸ್ನಲ್ಲೂ ಕೂಡ ಸ್ವಲ್ಪ ಡಿಮ್ಯಾಂಡ್ ಮಾಡಿ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅದಕ್ಕೆ ತಕ್ಕಂಗೆ ಇವರು ಕೂಡ ಅವ್ರ ಎಕ್ಸ್ಪೆಕ್ಟೇಷನ್ ಅನ್ನ ಫುಲ್ಫಿಲ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಹಾಗೇನೆ ನಿಮ್ಮ ಹೆಂಡತಿ ಫೋಟೋ ತೋರಿಸಿ ಅಂತ ಕೇಳೋವಾಗ ಅಲ್ಲೂ ಕೂಡ ಪರ್ದೆ ಮುಚ್ಚಿರೋ ಅಂತ ಫೋಟೋನ ದೀಪಕ್ ಕೊಡೋವಾಗ ಆ ಫೋಟೋ ನೋಡಿದಂಥ ಇನ್ಸ್ಪೆಕ್ಟರ್ ಹಾಗೆ ಕಾನ್ಸ್ಟೇಬಲ್ ಇಬ್ರು ಕೂಡ ಜೋರಾಗಿ ನಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಪೂಲ್ ಕುಮಾರಿನ ನೋಡ್ತೀವಿ. ಪೂಲ್ ಕುಮಾರಿ ಪ್ಲಾಟ್ಫಾರ್ಮ್ ನಲ್ಲಿ ಮೊಬೈಲ್ ಕ್ಯಾಂಟೀನ್ ತರ ನಡೆಸ್ತಾ ಇದ್ದಂತ ಒಬ್ರು ಆಂಟಿ ಜೊತೆ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಿನ್ ಗಂಡನೂರು ಯಾವುದು ಅಂತ ಗೊತ್ತಾಗಿಲ್ಲ ಅಂತಂದ್ಮೇಲೆ ಅಟ್ಲೀಸ್ಟ್ ನಿನ್ ಪೇರೆಂಟ್ಸ್ ಮನೆಗಾದ್ರೂ ಹೊರಟೋಗ್ಬಿಡು ಅಂತ ಹೇಳಿದ್ರೆ ಪೂಲ್ ಕುಮಾರಿ ಮದ್ವೆ ಆದ್ಮೇಲೆ ಗಂಡನ ಮನೆಯಿಂದ ಅದು ಹೇಗೆ ಇನ್ನೊಂದ್ಸಲ ತಂದೆ ತಾಯಿ ಮನೆಗೆ ಹೋಗೋದಕ್ಕೆ ಸಾಧ್ಯ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಕೂಡ ತಾನು ವಾಪಸ್ ತವ್ರ ಮನೆಗೆ ಹೋಗೋದಿಲ್ಲ ಅಂತ ತಿಳಿಸ್ತಾರೆ. ಹಾಗೇನೆ ಆ ಆಂಟಿ ಹೇಳ್ತಾರೆ, ನಿನ್ ಗಂಡ ನಿನಗೆ ಮೋಸ ಮಾಡಿ ಹೋಗಿರ್ಬೋದಲ್ವಾ ಅಂತ ಹೇಳಿದ್ರೆ ಸಾಧ್ಯನೇ ಇಲ್ಲ, ಇವತ್ತಲ್ಲ ನಾಳೆ ನನ್ನ ಗಂಡ ನನ್ನನ್ನು ಕರ್ಕೊಂಡು ಹೋಗೋಕ್ಕೆ ಬಂದೇ ಬರ್ತಾರೆ ಅಂತ ತುಂಬಾ ಕಾನ್ಫಿಡೆಂಟಿಂದ ಪೂಲ್ ಕುಮಾರಿ ತಿಳಿಸ್ತಾಳೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಹೊಸದಾಗಿ ಮದುವೆ ಆಗಿದ್ದಂಥ ಪ್ರದೀಪ್ಗೂ ಕೂಡ ಅವನ ಹೆಂಡತಿ ಮಿಸ್ ಆಗಿರ್ತಾಳೆ ಅಲ್ವಾ. ಸೊ ಈ ವಿಷಯವಾಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಅಂತ ಸ್ಟೇಷನಿಗೆ ಬಂದಾಗ ಗೊತ್ತಾಗುತ್ತೆ ಆಲ್ರೆಡಿ ಪ್ರದೀಪಿಗೆ ಒಂದು ಮದುವೆ ಆಗಿದ್ರು ಕೂಡ ಅವಳು ಸತ್ತೋಗಿರ್ತಾಳೆ. ಸೊ ಅದಾದ್ಮೇಲೆ ಜಯನ್ನ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾರೆ ಅಂತ ಸರಿ ಅನ್ಕೊಂಡಂತ ಇನ್ಸ್ಪೆಕ್ಟರು ಈ ಒಂದು ಕಂಪ್ಲೇಂಟನ್ನ ರಿಸೀವ್ ಮಾಡ್ಕೊಳ್ತಾರೆ. ಹಾಗೆ ಈ ಕಡೆ ನಮ್ಗೆ ಪುಷ್ಪ ಹಾಗೇನೆ ದೀಪಕ್ನ ತೋರಿಸ್ತಾರೆ. ದೀಪಕ್ ಪುಷ್ಪನ ಹತ್ರ ನಿಮ್ಮ ಮನೆಗೆ ಎಷ್ಟೇ ಸಲ ಕಾಲ್ ಮಾಡಿದ್ರು ಕೂಡ ರಾಂಗ್ ನಂಬರ್ ಅಂತ ಬರ್ತಾ ಇದೆ, ಅದು ಅಲ್ಲದೆ ಇನ್ಸ್ಪೆಕ್ಟರ್ ನಿಮ್ಮನ್ನ ನೋಡ್ಬೇಕು ಅಂತ ಹೇಳಿದ್ರು, ಸೊ ನಾಳೆ ಹೋಗೋಣ ಅಂತ ತಿಳಿಸ್ತಾರೆ. ವಿಧಿ ಇಲ್ದನೆ ಪುಷ್ಪ ಕೂಡ ಸರಿ ಅಂತ ಒಪ್ಕೊಳ್ತಾಳೆ. ನಾವ್ ಈ ಮೊದಲೇ ನೋಡ್ದಂಗೆ ಪ್ರದೀಪ್ ಕೊಟ್ಟಿರುವಂತ ಕಂಪ್ಲೇಂಟು ಫ್ಯಾಕ್ಸ್ ಮುಖಾಂತರ ಎಲ್ಲಾ ಸ್ಟೇಷನ್ಗೂ ಕೂಡ ಹೋಗಿರತ್ತೆ. ಅದೇ ಪ್ರಕಾರ ಇನ್ಸ್ಪೆಕ್ಟರ್ ಮನೋಹರ್ ಇರುವಂತ ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ ಕಾಪಿ ಬಂದಿರತ್ತೆ. ಇದನ್ನ ನೋಡ್ದಂತ ಮನೋಹರ್ ಆ ಒಂದು ಸ್ಟೇಷನ್ಗೆ ಫೋನ್ ಮಾಡಿ ವಿಚಾರಿಸೋವಾಗ ಅವತ್ತಿನ ದಿವಸ ಈ ತರ ಇನ್ನೂ ಒಂದು ಹುಡುಗಿ ಕಳ್ದೋಗಿದ್ಯಾ ಅಂತ ಆ ಇನ್ಸ್ಪೆಕ್ಟರ್ಗೂ ಕೂಡ ಶಾಕ್ ಆಗತ್ತೆ. ಹಾಗೇನೆ ಈಗ ಕಳ್ದೋಗಿರೋ ಅಂತ ಜಯನ್ ಹತ್ರ ಏನಿಲ್ಲ ಅಂತಂದ್ರೂ ಒಂದು ನೂರು ತೊಲ ಬಂಗಾರ ಇತ್ತು ಅನ್ನೋ ವಿಚಾರ ಗೊತ್ತಾಗತ್ತೆ. ಸೊ ಇದನ್ನ ಮನೋಹರ್ ಇನ್ಸ್ಪೆಕ್ಟರ್ ಕೇಳಿಸ್ಕೊಳ್ತಾ ಇದ್ದಂಗೆನೆ ಅವ್ರ ಕಿವಿ ನೆಟ್ಟಗಾಗತ್ತೆ. ಹಾಗೇನೆ ಈ ಕೇಸ್ನ ಹೇಗಾದ್ರೂ ಸರಿ ಕ್ಲಿಯರ್ ಮಾಡಿದ್ರೆ ನನಗೆ ವರ್ಕೌಟ್ ಆಗ್ಬೋದಾ ಅನ್ಕೊಂಡಂತವ್ರು ಆದಷ್ಟು ಬೇಗ ಆ ಜಯನ್ನ ಫೋಟೋನ ನನಗೆ ಫ್ಯಾಕ್ಸ್ ಮಾಡಿ ಅಂತ ತಿಳಿಸಿ ಫೋನ್ನ ಡಿಸ್ಕನೆಕ್ಟ್ ಮಾಡ್ತಾರೆ. ಅವತ್ತಿನ ದಿವಸ ರಾತ್ರಿನೇ ತುಂಬಾ ಕಳ್ತನದಿಂದ ಎದ್ದಂತ ಜಯ ಮೆಲ್ಲಗೆ ಮನೆಯಿಂದ ಬರ್ತಾರೆ. ಹಾಗೇನೆ ಅವರಲ್ಲಿರೋ ಅಂತ ಮೊಬೈಲ್ನ ಓಪನ್ ಮಾಡಿ ಸಿಮ್ಮನ್ನ ತೆಗೆದು ಬೆಂಕಿಗೆ ಹಾಕಿ ದೂರ ಎಸೆದ್ ಬಿಡ್ತಾರೆ. ಹಾಗೇನೆ ಮತ್ತೊಂದು ಸಿಮ್ ಹಾಕಿ ಒಂದು ಸ್ಮೈಲ್ ಮಾಡ್ತಾರೆ. ಇದೆಲ್ಲದನ್ನು ಕೂಡ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದು ಮಾತ್ರ ಅರ್ಥ ಆಗದೆ ಇರುವಂತ ಪ್ರಶ್ನೆ ಆಗಿರತ್ತೆ. ಹಾಗೇನೆ ನೆಕ್ಸ್ಟ್ ಸೀನ್ ಅಲ್ಲಿ ಪ್ಲಾಟ್ಫಾರ್ಮ್ ನಲ್ಲಿರುವಂತ ಆಂಟಿ ಇನ್ನೂ ಕೂಡ ಪೂಲ್ ಕುಮಾರಿಗೆ ಅಡ್ಜಸ್ಟ್ ಆಗಿರೋದಿಲ್ಲ. ಪೂಲ್ ಕುಮಾರಿ ಚೋಟು ಜೊತೆನೆ ಓಡಾಡ್ತಾ ಇರ್ತಾರೆ. ಫೈನಲಿ ಆ ಆಂಟಿ ಜೊತೆಗೆ ಸ್ವಲ್ಪ ಸ್ವಲ್ಪನೇ ಅಡ್ಜಸ್ಟ್ ಆದಂತ ಪೂಲ್ ಕುಮಾರಿ ಅವ್ರು ಮಾಡ್ತಾ ಇದ್ದಂತ ಅಷ್ಟು ಕೆಲಸದಲ್ಲೂ ಕೂಡ ಹೆಲ್ಪ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಆ ಆಂಟಿಗೂ ಕೂಡ ಪೂಲ್ ಕುಮಾರಿನ ನೋಡಿ ತುಂಬಾನೇ ಖುಷಿ ಆಗತ್ತೆ. ನೆಕ್ಸ್ಟ್ ಸೀನ್ ನಲ್ಲಿ ನಾವು ನೋಡ್ತೀವಿ ಪುಷ್ಪ ಕೂಡ ಸ್ವಲ್ಪ ಸ್ವಲ್ಪನೇ ದೀಪಕ್ ಫ್ಯಾಮಿಲಿ ಜೊತೆಗೆ ಅಡ್ಜಸ್ಟ್ ಆಗ್ತಾ ಇರ್ತಾರೆ. ಸೊ ಅವತ್ತಿನ ದಿವ್ಸನೇ ದೀಪಕ್ ಪುಷ್ಪನ ಕರ್ಕೊಂಡು ಸ್ಟೇಷನಿಗೆ ಹೋಗ್ಬೇಕು ಅಂತ ಹೇಳಿರ್ತಾರೆ. ಆಗ್ಲೇನೆ ಪುಷ್ಪನ್ಗೆ ಒಂದು ಯೋಚನೆ ಬರುತ್ತೆ. ಅವ್ರ ಕೈ ಮೇಲೆ ಜಯ ಅಂತ ಅಚ್ಚೆ ಹಾಕಿಸ್ಕೊಂಡಿರ್ತಾರೆ. ಸೊ ಇದನ್ನ ನೋಡ್ತಾ ಇದ್ರೆ ಗೊತ್ತಾಗೋದೇನು ಅಂತಂದ್ರೆ ಪ್ರದೀಪ್ನ ವೈಫ್ ಬೇರೆ ಯಾರು ಅಲ್ಲ, ಅದು ಜಯನೇ ಆಗಿರ್ತಾರೆ. ಸೊ ಜಯ ಅಚ್ಚೆನ ನೋಡ್ಕೊಂಡು ಹೇಗಾದ್ರೂ ಸರಿ ಈ ಅಚ್ಚೆನ ಬಚ್ಚಿಟ್ಕೊಂಡು ಹೋಗ್ಬೇಕು ಅಂತ ಅನ್ಕೊಳ್ತಾರೆ. ಹಾಗೇನೆ ಸ್ಟೇಷನ್ಗೆ ದೀಪಕ್ ಹಾಗೇನೆ ಪುಷ್ಪ ಇಬ್ರು ಕೂಡ ಬರ್ತಾರೆ. ಇನ್ಸ್ಪೆಕ್ಟರು ತುಂಬಾನೇ ವಿಧ ವಿಧವಾದ ಪ್ರಶ್ನೆಗಳನ್ನ ಕೇಳಿದ್ರು ಕೂಡ ಕಾನ್ಫಿಡೆಂಟ್ ಇಂದ ಉತ್ತರ ಕೊಡ್ತಾ ಇರ್ತಾರೆ. ಹಾಗೇನೆ ಪ್ರದೀಪ್ ಕೊಟ್ಟಂತ ಕಂಪ್ಲೇಂಟ್ ನಲ್ಲಿ ಜಯ ಕೈ ಮೇಲೆ ಅಚ್ಚೆ ಇದೆ ಅನ್ನೋ ವಿಚಾರ ಇರುತ್ತೆ. ಇದರಿಂದ ಇನ್ಸ್ಪೆಕ್ಟರು ನಿಮ್ ಕೈನ ತೋರಿಸಿ ಅಂತ ಹೇಳುವಾಗ ಜಯ ತುಂಬಾ ಬುದ್ಧಿವಂತಿಕೆಯಿಂದ ಆ ಒಂದು ಅಚ್ಚೆನ ಶ್ರೇಯ ಅಂತ ಚೇಂಜ್ ಮಾಡ್ಕೊಂಡು ಬಂದಿರ್ತಾಳೆ. ಆದ್ರೂ ಕೂಡ ಇನ್ಸ್ಪೆಕ್ಟರ್ಗೆ ಜಯ ಮೇಲೆ ತುಂಬಾನೇ ಡೌಟ್ ಇರತ್ತೆ. ಇನ್ನೇನು ಸ್ಟೇಷನ್ ಇಂದ ಹೊರಗೆ ಹೋಗ್ಬೇಕು ಅಂತ ಹೋಗ್ತಾ ಇರೋವಾಗ ತುಂಬಾ ಬುದ್ಧಿವಂತಿಕೆಯನ್ನ ಪ್ರದರ್ಶಿಸಿದಂತ ಇನ್ಸ್ಪೆಕ್ಟರ್ ಜಯ ಅಂತ ಕೂಗ್ತಾರೆ. ಅನ್ಫಾರ್ಚುನೇಟ್ಲಿ ಜಯ ಕೂಡ ಹಿಂದೆ ತಿರುಗಿ ನೋಡ್ಬಿಡ್ತಾರೆ. ಇದರಿಂದ ಇನ್ಸ್ಪೆಕ್ಟರ್ಗೆ ಪುಷ್ಪನೇ ಜಯ ಅನ್ನೋದು ಕನ್ಫರ್ಮ್ ಆಗತ್ತೆ. ಸೊ ಈ ವಿಷಯನ ಮತ್ತಷ್ಟು ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೋಸ್ಕರ ಜಯ ಎಲ್ಲೇ ಹೋದ್ರೂ ಕೂಡ ಇನ್ಸ್ಪೆಕ್ಟರು ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೇನೆ ಹೇಗಾದ್ರೂ ಸರಿ ಅವಳದೊಂದು ಫೋಟೋ ತಕ್ಕೊಳ್ಳೋಣ ಅಂತ ಅನ್ಕೊಂಡಂಥವ್ರು ಫೋಟೋ ತೆಕ್ಕೊಳ್ಳಿಕ್ಕೂ ಕೂಡ ತುಂಬಾನೇ ಟ್ರೈ ಮಾಡ್ತಾರೆ. ಆದ್ರೆ ಒಂದು ಫೋಟೋದಲ್ಲೂ ಕೂಡ ಪುಷ್ಪ ಮುಖ ಕಾಣಿಸ್ತಾನೆ ಇರೋದಿಲ್ಲ. ಹೀಗೆ ಪುಷ್ಪ ರೋಡೆಲ್ಲ ಓಡಾಡ್ತಾ ಒಂದು ಅಂಗಡಿಗೆ ಹೋಗಿ ಅವ್ರ ಹತ್ರ ಇದ್ದಂತ ಒಂದು ಜುವೆಲ್ಸ್ನ ಮಾರ್ತಾಳೆ. ಸೊ ಇದನ್ನು ಕೂಡ ಇನ್ಸ್ಪೆಕ್ಟರ್ ಅಬ್ಸರ್ವ್ ಮಾಡ್ತಾರೆ. ಹಾಗೇನೆ ಕಂಪ್ಯೂಟರ್ ಸೆಂಟರ್ಗೆ ಹೋದಂತ ಜಯ ಅಲ್ಲಿ ಒಂದು ವಿಷಯನ ಬ್ರೌಸ್ ಮಾಡಿರ್ತಾಳೆ. ಅವಳು ತುಂಬಾ ಬುದ್ಧಿವಂತೆ ಆಗಿರೋದ್ರಿಂದ ಆ ಒಂದು ಬ್ರೌಸ್ ಮಾಡಿರೋದನ್ನು ಕೂಡ ಡಿಲೀಟ್ ಮಾಡಿಕೊಂಡು ವಾಪಸ್ ಬಂದಿರ್ತಾಳೆ. ಇದೆಲ್ಲವೂ ಕೂಡ ಇನ್ಸ್ಪೆಕ್ಟರ್ಗೆ ತುಂಬಾನೇ ಅನುಮಾನ ಹುಟ್ಟಿಸುವಂತ ಇನ್ಸಿಡೆಂಟ್ಸ್ ಆಗಿರತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಗೊತ್ತಾಗತ್ತೆ ಜಯ ಇಂಟರ್ಮೀಡಿಯೇಟ್ ಓದಿದ್ದಾರೆ ಅಂತ. ಹಾಗೇನೆ ದೀಪಕ್ ಮನೆಯಲ್ಲಿದ್ದಂತ ಗುಂಜನ್ ಅನ್ನೋರಿಗಿನ್ನೂ ಕೂಡ ಮದ್ವೆ ಆಗಿರೋದಿಲ್ಲ. ಜಯನ್ನ ನೋಡುತ್ತಾ ಇದ್ರೆ ಅವ್ರಿಗೆ ಜಯನ್ ಮೇಲೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಪ್ರೀತಿ ಆಗ್ತಾ ಇರುತ್ತೆ ಅನ್ನೋ ವಿಚಾರ ಗೊತ್ತಾಗತ್ತೆ. ಜಯನ್ ಜೊತೆಗೆ ಗುಂಜನ್ ತುಂಬಾ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಜಯ ಎಷ್ಟು ಬುದ್ಧಿವಂತೆ ಆಗಿರ್ತಾರೆ ಅಂತಂದ್ರೆ ಗುಂಜನ್ ಜಮೀನಲ್ಲಿ ಆಗ್ತಾ ಇದ್ದಂತ ತೊಂದ್ರೆ ಎಲ್ಲದಕ್ಕೂ ಕೂಡ ತುಂಬಾ ಈಸಿಯಾಗಿ ಸೊಲ್ಯೂಷನ್ ಹೇಳ್ತಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದಂತ ದೀಪಕ್ನ ಅತ್ತಿಗೆ ಪೂನಂ ಜಯನ್ನ ನೋಡಿ ತುಂಬಾನೇ ಪ್ರೌಡ್ ಫೀಲ್ ಆಗ್ತಾರೆ. ಎಲ್ಲಾ ವಿಚಾರನೂ ನಿಮ್ಗೆ ಗೊತ್ತಲ್ವಾ, ನೀವೆಷ್ಟು ಬುದ್ಧಿವಂತೆ ಅಂತ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಜಯ ಹತ್ರ ಇದ್ದಂತ ಮೊಬೈಲು ಪೂನಂ ಮಗನ್ ಕೈಗೆ ಸಿಗಾಕೊಂಡಿರತ್ತೆ. ಸೊ ಮನೇಲೆಲ್ಲ ವಿಚಾರ ಹೇಳ್ತೀನಿ ಅಂತ ಹೇಳೋವಾಗ ಜಯ ಹೇಳ್ದೇ ಇದ್ರೆ ನಾನು ಈ ಮೊಬೈಲ್ನಲ್ಲಿ ಗೇಮ್ ಆಡೋದಿದೆ, ನಾನು ನಿನಗೆ ಗೇಮ್ ಆಡೋಕೆ ಕೊಡ್ತೀನಿ ಆಯ್ತಾ ಅಂತ ಹೇಳಿ ಅವ್ರ ಮಗನ ಕನ್ವಿನ್ಸ್ ಮಾಡ್ತಾರೆ. ಹಾಗೇನೆ ಪೂನಮ್ಗೆ ಒಂದು ಒಳ್ಳೆ ಶಕ್ತಿ ಇರತ್ತೆ. ಅವರು ಯಾವ ಚಿತ್ರನ ನೋಡಿದ್ರು ಕೂಡ ಆ್ಯಸ್ it is ಅದನ್ನ ಡ್ರಾ ಮಾಡ್ತಾ ಇರ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ಜಯಾಗಂತೂ ತುಂಬಾನೇ ಖುಷಿ ಆಗತ್ತೆ. ಹಾಗೆ ಈ ಕಡೆ ಪೂಲ್ ಕುಮಾರಿ ಹಾಗೆ ಆಂಟಿನ ತೋರಿಸ್ತಾರೆ. ಪೂಲ್ ಕುಮಾರಿ ಯಾವಾಗ್ಲೂ ಕೂಡ ಅವಳ ಗಂಡನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಸೊ ಇದನ್ನ ನೋಡ್ದಂತ ಆಂಟಿ, ನನ್ಗನ್ಸೋ ಪ್ರಕಾರ ನಿನ್ ಗಂಡ ನಿನ್ಗೆ ಮೋಸ ಮಾಡೋಗಿದ್ದಾನೆ, ಅವನೊಬ್ಬ ಫ್ರಾಡ್ ಅನ್ಸತ್ತೆ ಅಂತ ಹೇಳಿದ್ರು ಪು ಕೂಡ ಪೂಲ್ ಕುಮಾರಿಗೆ ನಂಬಿಕೆ ಇರತ್ತೆ. ಇಲ್ಲ ಅವ್ರು ಬಂದೇ ಬರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಹಾಗೇನೆ ಅವ್ರು ಮಾಡುವಂತ ಕೆಲ್ಸದಲ್ಲಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳೋವಾಗ ಫಸ್ಟ್ ನಿನ್ ಗಂಡನ ಹೆಸರು ಹೇಳೋದನ್ನ ಕಲ್ತ್ಕೋ, ಆಮೇಲೆ ಹೆಲ್ಪ್ ಮಾಡುವಂತೆ ಅಂತ ಹೇಳಿ ರೇಗಿಸ್ತಾ ಇರ್ತಾರೆ. ಅವತ್ತಿನ ದಿವಸ ರಾತ್ರಿನೇ ತಾನು ಬಂದಂತ ಕೆಲ್ಸನ ಪೂರ್ತಿ ಮಾಡ್ಕೊಂಡಂತ ಜಯ ಹೇಗಾದ್ರೂ ಸರಿ ಆ ಮನೆ ಬಿಟ್ಟೋಗ್ಬೇಕು ಅಂತ ಅನ್ಕೊಂಡಂತವ್ರು ರಾತ್ರಿನೇ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗೋವಾಗ ತುಂಬಾ ಕುಡ್ಕೊಂಡ್ ಬಂದಂತ ದೀಪಕ್ ಅವ್ರ ಮನೆ ಮುಂದೆನೆ ಬಿದ್ದ್ಬಿಡ್ತಾರೆ. ಸೊ ದೀಪಕ್ನ ಒಳಗಡೆ ಕರ್ಕೊಂಡ್ ಬಂದಾಗ ದೀಪಕ್ ಇನ್ನೂ ಕೂಡ ಪೂಲ್ ಪೂಲ್ ಅಂತ ಕನ್ವರ್ಸ್ತಾ ಇರ್ತಾರೆ. ಹಾಗೆ ದೀಪಕ್ ಕೈಲಿ ಅವರ ವೈಫ್ನ ಫೋಟೋ ಇರುತ್ತೆ. ಇದನ್ನ ನೋಡ್ದಂತ ಜಯ ತಾನು ಈ ಮನೆ ಬಿಟ್ಟು ಹೊರಟೋಗೋ ಅಂತ ಡಿಸಿಷನ್ನ ಚೇಂಜ್ ಮಾಡ್ಕೊಳ್ತಾರೆ. ಹಾಗೇನೆ ಹೇಗಾದ್ರೂ ಸರಿ ದೀಪಕ್ ಹಾಗೇನೆ ಪೂಲ್ ಇಬ್ರು ಕೂಡ ಒಂದ್ ಮಾಡ್ಬೇಕು ಅಂತ ಅನ್ಕೊಳ್ತಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ದೀಪಕ್ನ ಅತ್ಗೆ ಅವ್ರ ಮಗನ್ ಚಿತ್ರ ಬಿಡಿಸಿ ಜಯಾಗೆ ತೋರಿಸ್ತಾರೆ. ಸೊ ಇದನ್ನ ನೋಡ್ದಂತ ಜಯಾಗೆ ಒಂದು ಐಡಿಯಾ ಬರುತ್ತೆ, ಅದನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಹಾಗೆ ನೆಕ್ಸ್ಟ್ ಸೀನಲ್ಲಿ ಜಯಾಳ ಫೋಟೋ ಫ್ಯಾಕ್ಸ್ ಮುಖಾಂತರ ಮನೋಹರ್ ಇನ್ಸ್ಪೆಕ್ಟರ್ ಇರೋ ಅಂತ ಸ್ಟೇಷನ್ಗೆ ಬಂದಿರತ್ತೆ. ಸೊ ಇದನ್ನ ನೋಡಿದಂತ ಇನ್ಸ್ಪೆಕ್ಟರ್ಗೆ ತುಂಬಾನೇ ಖುಷಿಯಾಗತ್ತೆ. ಆಗ್ಲೇನೆ ಪ್ರದೀಪ್ ಕಂಪ್ಲೇಂಟ್ ಕೊಟ್ಟಿರೋ ಅಂತ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಇಲ್ಲಿರೋದು ಜಯನೇ ಅಂತ ತಿಳಿಸ್ತಾರೆ. ಆಗ್ಲೇನೆ ದೀಪಕ್ ಮನೆಗೆ ಬಂದಂಥವ್ರು ಜಯನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋವಾಗ ಇದನ್ನ ತಡಿಯಕ್ ಬಂದಂತ ದೀಪಕ್ ಹತ್ರ ಇವ್ರ ಹೆಸರು ಪುಷ್ಪ ಅಲ್ವೇ ಅಲ್ಲ ಜಯ ಅಂತ ಪ್ಲಾನ್ ಮಾಡ್ಕೊಂಡೆ ನಿನ್ ಮನೆ ಬಂದು ಸೇರ್ಕೊಂಡಿರೋದು, ನಮ್ಗನ್ಸೋ ಪ್ರಕಾರ ಪೂಲ್ನು ಕೂಡ ಇವರೇ ಕಿಡ್ನ್ಯಾಪ್ ಮಾಡ್ಸಿರ್ಬೋದು ಅಂತೆಲ್ಲ ಹೇಳ್ತಾರೆ. ಸೊ ಇದನ್ನ ಕೇಳಿಸ್ಕೊಂಡಂತ ದೀಪಕ್ ಈಗಂತೂ ತುಂಬಾನೇ ಬೇಜಾರಾಗತ್ತೆ. ಜಯ ಏನೋ ಹೇಳಲಿಕ್ಕೆ ಟ್ರೈ ಮಾಡ್ತಿದ್ರು ಕೂಡ ಅದನ್ನ ಕೇಳಿಸ್ಕೊಳ್ಳೋ ಅಂತ ಕಂಡೀಷನಲ್ಲಿ ದೀಪಕ್ ಇರೋದಿಲ್ಲ. ಇನ್ಸ್ಪೆಕ್ಟರ್ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು ಕೂಡ ಕರ್ಕೊಂಡು ಹೋದ್ರೆ ಕರ್ಕೊಂಡು ಹೋಗ್ಲಿ ಅಂತ ಸುಮ್ಮನಾಗ್ಬಿಡ್ತಾರೆ. ಇದಾಗಿ ಸ್ವಲ್ಪ ಹೊತ್ತಾದ್ಮೇಲೆ ಮನೆಗೆ ಬಂದಂತ ಗುಂಜನ್ ಜಯನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗೋಕೆ ಯಾಕೆ ಬಿಟ್ರಿ, ಇದ್ರಲ್ಲಿ ಅವಳ್ದೇನು ತಪ್ಪಿಲ್ಲ ಅಂತ ಹೇಳಿ ಜಯ ಮಾಡ್ದಂತ ಪ್ಲಾನ್ ಅನ್ನ ತೋರಿಸ್ತಾರೆ.
ಹೇಗಿದ್ರು
ಪೂನಮ್ಗೆ ಚಿತ್ರ ಬಿಡಿಸೋದಕ್ಕೆ ಬರ್ತಾ ಇದ್ದಿದ್ರಿಂದ ಹೀರೋಯಿನ್ ಅನ್ನ ಮದ್ವೆನಲ್ಲಿ ನೋಡಿರ್ತಾರೆ. ಸೊ ಇದರಿಂದ ಹೀರೋಯಿನ್ ಅನ್ನ ಚಿತ್ರ ಬಿಡಿಸಿ ಎಲ್ಲಾ ಕಡೆನೂ ಕೂಡ ಪ್ಯಾಂಪ್ಲೆಟ್ ಮಾಡಿ ಅಂಟಿಸ್ಲಿಕ್ಕೋಸ್ಕರ ಗುಂಜನ್ಗೆ ಕೊಡ್ತಾರೆ. ಅದ್ರ ಪ್ರಕಾರ ಗುಂಜನ್ ಜಯನ್ನ ಫೋನ್ ನಂಬರ್ ಹಾಕಿ ಎಲ್ಲಾ ಕಡೆನೂ ಕೂಡ ಅಂಟಿಸಿರ್ತಾರೆ. ಫೈನಲಿ ಈ ವಿಷಯ ಹೀರೋಯಿನ್ಗೂ ಕೂಡ ಗೊತ್ತಾಗತ್ತೆ. ಇದರಿಂದ ಹೀರೋಯಿನ್ಗಂತೂ ಸಖತ್ ಖುಷಿ ಆಗತ್ತೆ. ಹಾಗೇನೆ ಅವಳ ಗಂಡನ ಊರು ಸೂರಜ್ ಮುಖಿ ಅನ್ನೋ ಹೆಸರು ಗೊತ್ತಾಗತ್ತೆ. ಇದರಿಂದ ಪೂಲ್ ಕುಮಾರಿಗಂತೂ ಸಖತ್ ಖುಷಿ ಆಗತ್ತೆ. ಆಗ್ಲೇನೆ ಟ್ರೈನ್ ಮಾಸ್ಟರ್ ಹತ್ರ ಬಂದಂಥವ್ರು ಈ ವಿಷಯನ ತಿಳಿಸ್ತಾರೆ. ಟ್ರೈನ್ ಮಾಸ್ಟರ್ ಕೂಡ ತುಂಬ ಸಲ ಆ ನಂಬರ್ಗೆ ಕಾಲ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ಆದರೆ ಕಾಲ್ನ ಪಿಕ್ ಮಾಡೋದಿಲ್ಲ. ಸೊ ಟ್ರೈನ್ ಮಾಸ್ಟರ್ ಫೈನಲಿ ಇಲ್ಲಿ ನಿಂತಿರೋ ಅಂಥ ಟ್ರೈನು ಇವಾಗ ಸೂರಜ್ ಮುಖಿ ಮುಖಾಂತರನೇ ಮುಂದಕ್ಕೆ ಹೋಗೋದು. ನೀನೇನಾದರೂ ಕೂಡ ಈ ಟ್ರೈನಲ್ಲಿ ಹತ್ಕೊಂಡು ಹೋದ್ರೆ ನಿನ್ನ ಗಂಡನ್ನ ಇವತ್ತಿನ ದಿವಸನೇ ಭೇಟಿ ಮಾಡ್ಬೋದು ಅಂತ ಹೇಳಿ ಅವರೆಲ್ಲರೂ ಕೂಡ ತುಂಬಾನೇ ಖುಷಿಯಿಂದ ಟ್ರೈನ್ ಹತ್ತಿಸ್ತಾರೆ. ಹಾಗೇನೆ ಕರೆಕ್ಟಾಗಿ ಎಣಿಸ್ಕೊ, ಒಂಬತ್ತನೇ ಸ್ಟಾಪೇನೆ ಆ ಊರು ಸಿಗೋದು, ನೀನು ಎಣಿಸ್ಕೊಂಡು ಅಲ್ಲಿಂದ ಕೆಳಗಿಳಿದ್ಬಿಡು, ನಿನ್ನ ಗಂಡನ್ನ ಸೇರ್ಕೋ ಅಂತ ಹೇಳಿ ಖುಷಿಯಿಂದ ಅವರೆಲ್ಲರೂ ಕೂಡ ಅಲ್ಲಿಂದ ಅವಳನ್ನ ಕಳಿಸ್ಕೊಡ್ತಾರೆ. ಪೂಲ್ ಕುಮಾರಿಗೂ ಕೂಡ ತುಂಬ ಖುಷಿಯಿಂದ ಅವರೆಲ್ರಿಗೂ ಕೂಡ ಬಾಯ್ ಮಾಡಿ ಟ್ರೈನ್ ಹತ್ಕೊಂಡು ಅವಳ ಗಂಡನ್ನ ಕಾಣೋದಕ್ಕೋಸ್ಕರ ಹೊರಟ್ಬಿಡ್ತಾಳೆ. ಹಾಗೇನೆ ಈ ಕಡೆ ದೀಪಕ್ಕಿಗೆ ಜಯ ಒಳ್ಳೆಯವಳು ಅಂತ ಗೊತ್ತಾಗಿದ್ರಿಂದ ಆ ಒಂದು ಫೋಟೋ ಮುಖಾಂತರ ಜಯನ ಮೀಟ್ ಮಾಡ್ಲಿಕ್ಕೆ ಅಂತ ಸ್ಟೇಷನ್ಗೆ ಬರ್ತಾರೆ. ಇನ್ಸ್ಪೆಕ್ಟರ್ಗೂ ಕೂಡ ಜಯ ಮಾಡಿರೋ ಅಂತ ಒಂದು ಒಳ್ಳೆ ಬುದ್ಧಿನ ತೋರಿಸ್ತಾರೆ. ಜಯನ್ ವಿಷಯ ಏನು ಅಂತ ಕೇಳೋವಾಗ ಜಯನ್ಗೆ ಮದುವೆ ಆಗೋದಕ್ಕೆ ಇಷ್ಟ ಇರೋದಿಲ್ಲ, ಇನ್ನೂ ಕೂಡ ಓದಬೇಕು ಅನ್ನೋ ಆಸೆ ಇರುತ್ತೆ. ಆದರೂ ಕೂಡ ಅವರಮ್ಮ ಒಳ್ಳೆ ಸಂಬಂಧ ಅಂತ ಹೇಳಿ ಅವನಿಗೆ ಮದುವೆ ಮಾಡಿಕೊಟ್ಟಿರ್ತಾರೆ. ಆದರೆ ಮದುವೆ ಮಾಡಿಕೊಟ್ಟ ಮದುವೆ ಮಾಡ್ಕೊಂಡಂಥ ಪ್ರದೀಪು ದುಡ್ಡಿನ ಭೂತ ಆಗಿರ್ತಾನೆ. ತುಂಬಾನೇ ಡಿಮ್ಯಾಂಡ್ ಮಾಡಿ ಇರೋ ಬರೋ ದುಡ್ಡಷ್ಟು ಕೂಡ ಅವ್ರ ಅಮ್ಮನ ಕೈಲಿ ಇಸ್ಕೊಂಡಿರ್ತಾನೆ. ಇದರಿಂದ ಜಯನ್ಗೆ ಪ್ರದೀಪ್ ಅಂದರೆ ತುಂಬಾನೇ ಬೇಜಾರಿರತ್ತೆ. ಹಾಗೆಯೇ ದೇವರು ಒಂದೊಳ್ಳೆ ಅವಕಾಶ ಕೊಟ್ಟಿದ್ರಿಂದ ನಾನಾಗಿ ನಾನು ಬರಬೇಕು ಅಂತ ಬರಲಿಲ್ಲ, ನನ್ನ ಕೈ ಹಿಡ್ಕೊಂಡು ದೀಪಕ್ ಬಂದಿದ್ರಿಂದ ನಾನು ಕೂಡ ದೀಪಕ್ ಜೊತೆಗೆ ಹೇಗಾದರೂ ಸರಿ ಪ್ರದೀಪಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ಊರಿಗೆ ಬಂದೆ ಅಂತ ತಿಳಿಸ್ತಾಳೆ. ಅಷ್ಟು ಮಾತ್ರ ಅಲ್ಲದೆ ಪ್ರದೀಪ್ನ ಫಸ್ಟ್ ವೈಫು ಆಕ್ಸಿಡೆಂಟ್ ಮುಖಾಂತರ ಸತ್ತೋಗಿರೋದು ಅಂತ ಹೇಳಿದ್ದಾರೆ. ನಿಜ ಹೇಳಬೇಕು ಅಂತಂದ್ರೆ ಅದು ಆಕ್ಸಿಡೆಂಟ ಅಥವಾ ಮರ್ಡರ ಇನ್ನೂ ಕೂಡ ಗೊತ್ತಿಲ್ಲ ಅಂತ ಹೇಳ್ತಾ ಇರುವಾಗ್ಲೇನೆ ಪ್ಯಾಂಪ್ಲೆಟ್ನಲ್ಲಿ ಫೋನ್ ನಂಬರ್ ಹಾಕಿರುವಂಥ ವಿಚಾರ ಜಯಾಗೆ ನೆನಪಾಗತ್ತೆ. ಸೊ ಫೋನ್ ತೆಗೆದು ನೋಡೋವಾಗ ಸ್ಟೇಷನ್ ಮಾಸ್ಟರಿಂದ ತುಂಬ ಸಲ ಜಯ ನಂಬರ್ಗೆ ಫೋನ್ ಬಂದಿರತ್ತೆ. ಸೊ ಆ ವಾಪಸ್ ಆ ಒಂದು ನಂಬರ್ಗೆ ಕಾಲ್ ಮಾಡಿ ಕೇಳೋವಾಗ ಪೂಲ್ ಕುಮಾರಿ ಅದೇ ಒಂದು ಸ್ಟೇಷನ್ಗೆ ಬರ್ತಾ ಇರೋದಾಗಿ ತಿಳಿಸ್ತಾರೆ. ಇವರೆಲ್ಲರೂ ಕೂಡ ಪೂಲ್ ಕುಮಾರಿನ ನೋಡ್ಲಿಕ್ಕೆ ಅಂತ ಹೋಗುವಾಗ ಇನ್ಸ್ಪೆಕ್ಟರ್ ಜಯನ್ನ ತಡೆದು ಹೇಳ್ತಾರೆ, ಇವಾಗ ನಿನ್ ಗಂಡ ನಿನ್ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ. ಸೊ ಇದನ್ನ ಕೇಳಿಸ್ಕೊಂಡಂತ ಜಯಾಗಂತೂ ತುಂಬಾನೇ ಬೇಜಾರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ್ಲೇನೆ ಅಲ್ಲಿಗೆ ಬಂದಂತ ಪ್ರದೀಪು ಇನ್ಸ್ಪೆಕ್ಟರ್ಗೆ ಅವರೊಂದು ಆಸೆ ಪಟ್ಟಷ್ಟು ಅಮೌಂಟ್ನ ಕೊಡ್ತಾರೆ. ಹಾಗೇನೆ ಜಯಾಗೆ ಹಿಂದೆ ಮುಂದೆ ಯೋಚನೆ ಮಾಡ್ದಾನೆ ಕೆನ್ನೆಗೆ ಬಾರಿಸಿ, ತುಂಬಾ ಬಲ್ತು ಬಿಟ್ಟಿದ್ಯಾ ಅನ್ಸುತ್ತೆ, ಮನೆಗೆ ಬಾ, ನಿನ್ ಚರ್ಮ ಸುಲಿತೀನಿ, ಹಾಗೇನೆ ನನಗೆ ಹೇಳ್ದೆ ಕೇಳ್ದೆ ಬಳ ಬಳೆ ಮಾರಿದ್ಯಾ ಅನ್ನೋ ವಿಚಾರ ಗೊತ್ತಾಗಿದೆ, ಇದನ್ನ ನಿಮ್ಮಮ್ಮನ ಹತ್ರ ಹೇಗೆ ವಸೂಲಿ ಮಾಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಅವಳ ಮೈ ಮೇಲೆ ಹಾಕ್ದಂಥ ಅಷ್ಟು ಒಡವೆನೂ ಕೂಡ ತಗೊಂಡು ಜಬರ್ದಸ್ತಿಂದ ಅವಳನ್ನ ಎಳ್ಕೊಂಡು ಹೋಗ್ತಾ ಇರುವಾಗ್ಲೇನೆ ಇದನ್ನೆಲ್ಲ ನೋಡ್ತಾ ಇದ್ದಂಥ ಇನ್ಸ್ಪೆಕ್ಟರ್ ಮನೋಹರ್ ಫೈನಲಿ ಪ್ರದೀಪನ ತಡೀತಾರೆ. ಹಾಗೇನೆ ನಿಮ್ಮಿಂದ ತಪ್ಪಿಸ್ಕೊಂಡಂತ ನಿಮ್ಮ ಹೆಂಡತಿ ನಮ್ಮ ಕೈಲಿ ಸಿಕ್ಕಿದ್ರು, ಸೊ ನಾನು ನಾವು ನಿಮಗೆ ಅವಳನ್ನ ವಾಪಸ್ ಕೊಡ್ತಾ ಇದ್ದೀವಿ, ಸೊ ಇಲ್ಲಿಗೆ ಕೇಸ್ ಕ್ಲೋಸ್, ಆದರೆ ನೀವು ಇವಳನ್ನ ಕರ್ಕೊಂಡು ಹೋಗೋ ಆಗಿಲ್ಲ.
ಜಯಾಗೆ ಏಯ್ಟೀನ್ ಇಯರ್ಸ್ ಕ್ರಾಸ್ ಆಗಿದೆ, ಅವರಿವಾಗ ದೊಡ್ಡೋರಾಗಿದ್ದಾರೆ, ಅವರ ರೈಟ್ಸ್ನ ಅವ್ರು ಮಾತ್ರ ತಗೊಳ್ಳೋದಕ್ಕೆ ಸಾಧ್ಯ, ನೀವು ಜಬರ್ದಸ್ತ್ ಮಾಡೋ ಹಾಗಿಲ್ಲ ಅಂತ ಹೇಳಿ ಜಯ ಕೆನ್ನೆಗೆ ಪ್ರದೀಪ್ ಹೊಡೆದಿದ್ರಿಂದ ಜಯ ತುಟಿನಲ್ಲಿ ರಕ್ತ ಸೋರ್ತಾ ಇರುತ್ತೆ. ಇನ್ಸ್ಪೆಕ್ಟರ್ ಮನೋಹರೇನೆ ಜಯಾಗೆ ಕರ್ಚೀಫ್ ಕೊಡ್ತಾರೆ. ಹಾಗೇನೆ ಮನ್ಸ್ ಮಾಡಿದ್ರೆ ಜಯನೇ ನಿಮ್ಮ ಮೇಲೆ ಡೌರಿ ಕೇಸ್ ಹಾಕ್ಬೋದು, ಹಾಗೇನೆ ಜಯ ಕೆನ್ನೆಗೆ ಹೊಡೆದಿರೋದಕ್ಕೆ ಇಲ್ಲೆಲ್ಲರೂ ಕೂಡ ಸಾಕ್ಷಿ ಇದ್ದಾರೆ, ಹರಾಸ್ಮೆಂಟ್ ಕೇಸ್ ಕೂಡ ಹಾಕ್ಬೋದು ಅಂತ ಎಲ್ಲ ಹೇಳಿ ಪ್ರದೀಪ್ಗೆ ಎದುರಿಸಿ ಆ ಒಂದು ಸ್ಟೇಷನಿಂದ ಅವನನ್ನ ಕಳಿಸ್ತಾರೆ. ಹಾಗೇನೆ ಹೋಗೋವಾಗ ಜಯ ಮೇಲಿದ್ದಂಥ ಒಡವೆ ಅಷ್ಟನ್ನು ಕೂಡ ವಾಪಸ್ ಕೊಡೋದಕ್ಕೆ ಹೇಳ್ತಾರೆ. ಸೊ ಇದರಿಂದ ಪ್ರದೀಪ್ಗಂತೂ ಫುಲ್ ಉರ್ದೋಗುತ್ತೆ. ಹಾಗೇನೆ ಆ ಒಡವೆನ ಅವಳಿಗೆ ಕೊಟ್ಟು ಹೋಗೋವಾಗ ಜಯ ಆ ಒಡವೆನೆಲ್ಲ ಇನ್ಸ್ಪೆಕ್ಟರ್ಗೆ ವಾಪಸ್ ಕೊಡೋವಾಗ ಇನ್ಸ್ಪೆಕ್ಟರು ಇದು ನಿನ್ನ ಅಧಿಕಾರ ಅಂತ ಹೇಳಿ ವಾಪಸ್ ಜಯಾಗೇನೆ ಅಷ್ಟು ಒಡವೆನೂ ಕೂಡ ಕೊಡ್ತಾರೆ. ಹಾಗೇನೆ ಜಯ ಹುಡ್ಗನ ಮನೆಯಿಂದ ಕೊಟ್ಟಂತ ಬ್ಯಾಂಗಲ್ಸ್ ಹಾಗೇನೆ ಕತ್ತಲಿದ್ದಂಥ ತಾಳಿ ಸರ ಎರಡನ್ನೂ ಕೂಡ ಇನ್ಸ್ಪೆಕ್ಟರ್ ಮುಂದೆ ಬಿಚ್ಚಿಟ್ಟು ಇದು ನಂದಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾಳೆ ತುಂಬಾ ಖುಷಿಯಿಂದ. ಒಂದೊಂದ್ಸಲ ಮನುಷ್ಯರು ಕೂಡ ದೇವರಾಗ್ಬಿಡ್ತಾರೆ ಅನ್ಸುತ್ತೆ ಇದೇ ತರ. ಹಾಗೇನೆ ಈ ಕಡೆ ದೀಪಕ್ ಎದ್ದು ಬಿದ್ದು ಫೈನಲಿ ಸ್ಟೇಷನ್ ಹತ್ರ ಬರ್ತಾನೆ. ಅವ್ನು ಬರೋಷ್ಟ್ರೊಳಗಾಗ್ಲೇ ಟ್ರೈನ್ ಮೂವ್ ಆಗ್ತಾ ಇರತ್ತೆ. ಇದನ್ನ ನೋಡ್ದಂತ ಇವರೆಲ್ರಿಗೂ ಕೂಡ ಗಾಬರಿ ಆಗತ್ತೆ. ಹಾಗೇನೆ ಸ್ಟ್ಯಾಂಡಲ್ಲಿ ಎಲ್ಲಾದ್ರೂ ಇರ್ಬೋದಾ ಪೂಲ್ ಕುಮಾರಿ ಅಂತ ಹೋಗೋವಾಗ ಫೈನಲಿ ಪೂಲ್ ಕುಮಾರಿ ದೀಪಕ್ ಅಂತ ಕೂಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವಳ ಗಂಡನ ಹೆಸರನ್ನ ಕೂಗಿ ಕರೀತಾಳೆ. ಸೊ ಇದನ್ನ ಕೇಳಿಸ್ಕೊಂಡಂತ ದೀಪಕ್ಕಿಗಂತೂ ಸಖತ್ ಖುಷಿ ಆಗತ್ತೆ. ಹಾಗೇನೆ ಅದೇ ಸ್ಟೇಷನಲ್ಲಿ ದೀಪಕ್ ಹಾಗೇನೆ ಪೂಲ್ ಕುಮಾರಿ ಇಬ್ರು ಕೂಡ ತುಂಬಾ ದಿವಸಗಳ ನಂತರ ಒಂದಾಗ್ತಾರೆ. ಇದನ್ನ ನೋಡ್ದಂತ ದೀಪಕ್ನ ಫ್ರೆಂಡ್ಸ್ಗೆಲ್ರಿಗೂ ಕೂಡ ಸಖತ್ ಖುಷಿ ಆಗತ್ತೆ. ಫೈನಲಿ ದೀಪಕ್ ಪೂಲ್ ಕುಮಾರಿನ ಅವ್ರ ಮನೆಗೆ ಸೈಕಲ್ನಲ್ಲಿ ಕರ್ಕೊಂಡು ಬರ್ತಾನೆ. ಅವ್ರ ಮನೆಯವ್ರೆಲ್ಲರೂ ಕೂಡ ಪೂಲ್ ಕುಮಾರಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಸ್ಟೇಷನ್ ಮಾಸ್ಟರ್ ಮುಖಾಂತರ ಪೂಲ್ ಕುಮಾರಿ ಮನೆ ಸೇರಿರೋಂಥ ವಿಚಾರ ಗೊತ್ತಾಗತ್ತೆ. ಇದನ್ನ ಕೇಳಿಸ್ಕೊಂಡಂತ ಸ್ಟೇಷನಲ್ಲಿದ್ದಂಥ ಆಂಟಿ ಹಾಗೇನೆ ಚೋಟು ಎಲ್ರಿಗೂ ಕೂಡ ತುಂಬಾನೇ ಖುಷಿ ಆಗತ್ತೆ. ಫೈನಲಿ ಸ್ಟೇಷನಲ್ಲಿ ಕೆಲಸ ಮಾಡ್ತಿದ್ದಂಥ ಆಂಟಿ ಪೂಲ್ ಕುಮಾರಿ ಮಾಡಿಕೊಟ್ಟಂಥ ಸ್ವೀಟ್ನ ಫಸ್ಟ್ ಟೈಮ್ ತಿಂತಾರೆ. ಅವ್ರ ಖುಷಿ ನೋಡ್ತಾ ಇದ್ರೆ ನಿಜವಾಗ್ಲೂ ನಮಗೂ ಕೂಡ ಆ ಸಿಚುಯೇಷನ್ ಇಲ್ಲೇ ನಡೀತಾ ಇದೆಯೇನೋ ಅನ್ನೋ ಅಷ್ಟು ಖುಷಿ ಆಗತ್ತೆ. ನೆಕ್ಸ್ಟ್ ಸೀನಲ್ಲಿ ಜಯ ಅವಳ ಒಂದು ಹೈಯರ್ ಸ್ಟಡೀಸ್ಗೋಸ್ಕರ ಈ ಊರಿಂದ ಹೊರಟು ನಿಂತಿರ್ತಾರೆ. ಸೊ ಜಯಗೋಸ್ಕರ ಪೂನಮ್ ಅವಳ ಒಂದು ಚಿತ್ರನ ಬಿಡಿಸಿ ಕೊಡ್ತಾರೆ. ಇದರಿಂದ ಜಯಗೂ ಕೂಡ ಸಖತ್ ಖುಷಿ ಆಗುತ್ತೆ. ಹಾಗೇನೆ ಗಂಜನ್ ಪ್ರೀತಿಸ್ತಾ ಇದ್ದಾನೆ ಅನ್ನೋ ವಿಚಾರ ಜಯಾಗೆ ಗೊತ್ತಾದ್ರೂ ಕೂಡ ಹೇಗಾದ್ರೂ ಸರಿ ತನ್ನ ಸ್ಟಡೀಸ್ನ ಕಂಪ್ಲೀಟ್ ಮಾಡಬೇಕು ಅಂತ ಅನ್ಕೊಂಡವಳು ಆ ಊರಿಂದ ಹೊರಡ್ತಾಳೆ. ಹಾಗೇನೆ ಜಯ ಹಾಗೆ ಪುಲ್ಕುಮಾರಿ ಇಬ್ರು ಕೂಡ ಒಬ್ರನ್ನೊಬ್ರು ಹಗ್ ಮಾಡ್ಕೊಂಡು ಅವರಿಬ್ಬರಿಂದನೂ ಕೂಡ ಅವರಿಬ್ರಿಗೂ ತುಂಬಾನೇ ಸಹಾಯ ಆಗಿರತ್ತೆ. ಸೊ ಅಲ್ಲಿಂದ ಜಯ ತನ್ನ ಫರ್ದರ್ ಸ್ಟಡೀಸ್ಗೋಸ್ಕರ ಹೊರಟ್ಬಿಡ್ತಾಳೆ. ಸೊ ನಾವು ಕೂಡ ಜಯಗೆ ಆಲ್ the best ಹೇಳ್ತಾ, ಜಯನ್ ಥರನೇ ಎಷ್ಟೋ ಜನ ಹುಡುಗಿರು ಎಜುಕೇಷನ್ಗೋಸ್ಕರ ಒದ್ದಾಡ್ತಿರ್ತಾರೆ, ಅವ್ರಿಗೂ ಕೂಡ ಇದೇ ಥರ ಒಳ್ಳೇದಾಗಲಿ ಅಂತ ಆಶಿಸ್ತಾ ನಾನು ಈ ಮೂವಿನ ಮುಗಿಸ್ತಾ ಇದ್ದೀನಿ. ಸೊ ಈ ಮೂವಿನ ಎಕ್ಸ್ಪ್ಲನೇಷನ್ ಕೇಳಿಸ್ಕೊಂಡ್ಮೇಲೆ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಯಾರಾದರೂ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಇದೊಂದು ಇನ್ಸ್ಪಿರೇಷನಲ್ ಮೂವಿ ಆಗಿರೋದ್ರಿಂದ ಸಾಧ್ಯವಾದಷ್ಟು ಶೇರ್ ಮಾಡಿ. ಸೊ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ಇಂಥದ್ದೇ ಒಂದು ಇಂಟ್ರೆಸ್ಟಿಂಗ್ ಮೂವಿ ಜೊತೆಗೆ ಆದಷ್ಟು ಬೇಗ ನಿಮ್ಮನ್ನು ಮೀಟ್ ಮಾಡ್ತೀನಿ. Still then take care, love you all. Thank you for watching.